ಪುಟಾಣಿ ಕೃಷ್ಣನ ಆಟಗಳು. ಗೋಕುಲದವರೆಲ್ಲರೂ ಪುಟಾಣಿ ಕೃಷ್ಣನ ಲೀಲೆಗಳನ್ನೆಲ್ಲ ನೋಡಿ ಅಚ್ಚರಿಗೊಳ್ಳುತ್ತಿದ್ದರು. ಅವನ ಕುತಂತ್ರಗಳು, ಗೋಪಿಯರೊಂದಿಗೆ ಆಟಗಳು, ಅಮ್ಮ ಯಶೋದೆಯ ಮೋಸಗೊಳ್ಳುವ ನಡವಳಿಗಳು ಎಲ್ಲವೂ ಅದ್ಭುತವೇ. ಒಮ್ಮೆ ಕೃಷ್ಣನು ಗೋಪಾಲರೊಂದಿಗೆ ಗೋವಿನ ಮೇಯಿಸಲು ಹೊರಟಿದ್ದ. ಪಕ್ಕದಲ್ಲೇ ಒಂದು ದೊಡ್ಡ ವೃಕ್ಷವಿತ್ತು. ಕೃಷ್ಣನು ತನ್ನ ಸ್ನೇಹಿತರನ್ನು ನೋಡಿ, ನಾವು ಈ ಮರದಿಂದ ಹಣ್ಣನ್ನು ತರುವ ಸ್ಪರ್ಧೆ ಮಾಡೋಣ ಎಂದನು. ಎಲ್ಲರೂ ಒಪ್ಪಿಕೊಂಡರು. ಬಾಲಕೃಷ್ಣನು ಸರಳವಾಗಿ ಹತ್ತಿ ಮೇಲಕ್ಕೆ ಹೋದ. ಆದರೆ ಅಲ್ಲಿಯ ಹಣ್ಣು ಮಾತ್ರ ಕೈಗೆ ಸಿಗುತ್ತಿರಲಿಲ್ಲ. ಅದನ್ನು ನೋಡಿದ ಬಾಲಕರೊಬ್ಬರು, ಕೃಷ್ಣ, ನೀನೀಗ ಬರುವುದಿಲ್ಲ ಎಂದು ಅಣುಕಾಡಿದ. ಕೃಷ್ಣನು ಕಟ್ಕಟನೆ ನಗುತ್ತಾ, ನೋಡು ಹೇಗೆ ತರುತ್ತೀನಿ ಎಂದು ಮಂಜಿನ ಹಾಳೆಯನ್ನು ತನ್ನ ತೊಡೆಯಿಂದ ಕಟ್ಟಿಕೊಂಡು ಮರದ ಮೇಲೆ ಕುಳಿತು ಹಣ್ಣುಗಳನ್ನು ಎಸೆಯಲು ಶುರು ಮಾಡಿದ. ಅವನ ಚಪಲತೆ ನೋಡಿ ಎಲ್ಲರೂ ಮೋಹಿತರಾದರು. ಹಣ್ಣುಗಳು ಕೆಳಗೆ ಬಿದ್ದವು. ಎಲ್ಲರೂ ಸಂತೋಷದಿಂದ ತಿಂದು ಮುದ್ದಾದ ಕೃಷ್ಣನ ಸುತ್ತುಗೊಂಡು ಆನಂದಿಸಿದರು. ಈ ಹೊತ್ತಿಗೆ ತಾಯಿ ಯಶೋದೆ ಬಂದರು. ಕೃಷ್ಣ, ನೀನು ಇನ್ನೂ ಹಣ್ಣನ್ನು ತಿನ್ನುತ್ತಿದ್ದೀಯಾ ಎಂದಳು. ಕೃಷ್ಣನು ತಕ್ಷಣ.